ಸಲ್ಲಿಸ್ತೇನೆ. ಶಾಲೋಮ್, ನಿಮಗೆ ಸಮಾಧಾನ ಉಂಟಾಗಲಿ. ಪ್ರೀತಿ ಮಕ್ಕಳೇ, ಈ ಸಾಯಂಕಾಲದ ಪ್ರಾರ್ಥನೆ ಎಂಬುದಾಗಿ ಬಹಳ ಇಷ್ಟವನಾಗಿದ್ದೇನೆ. ಪ್ರೀತಿ ಮಕ್ಕಳೇ, ನಾವು ಇದು ಆರಾಧನೆ ಪ್ರಾರಂಭ ಮಾಡೋ ಹಾಗೆ ನಾವು ಕಣ್ಮುಚ್ಚಿಕೊಂಡು ಪ್ರಾರ್ಥನೆ ಮಾಡಿ ಆರಂಭ ಮಾಡೋಣ. ಪರಿಶುದ್ಧನೇ, ಮಹೋನ್ನತ ದೇವರೇ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ತಂದೆ ದೇವರೇ, ಕಳೆದ ವಾರ ಎಲ್ಲ ಅದ್ಭುತವಾಗಿ ಕಾಪಾಡಿಕೊಂಡು ಈ ನೂತನ ದಿನ ನೋಡುವಂತೆ ಕೃಪೆ ಮಾಡಿಕ್ಕಾಗಿ ನಮಗೆ ಸ್ತೋತ್ರ. ಈ ಸಾಯಂಕಾಲ ಪ್ರಾರ್ಥನೆ ಅಪ್ಪ, ನಿನ್ನ ವಾಕ್ಯ ಹೇಳುವಾಗ ನೀನು ಪ್ರತಿಯೊಬ್ಬರ ಜೊತೆ ಮಾತನಾಡಬೇಕಪ್ಪ ಅಂತ ನಾನು ಪ್ರಾರ್ಥಿಸ್ತಿದ್ದರೆ, ನಿನ್ನ ಕರುಣಾಮಯನು, ಅದ್ಭುತ ಮಾಡುವಂಥ ದೇವರಾಗಿದ್ದಪ್ಪ, ನಿಮಗೆ ಸ್ತೋತ್ರ. ಪ್ರತಿಯೊಬ್ಬರನ್ನು ವಿಶೇಷವಾಗಿ ಆಶೀರ್ವದಿಸಿ ಕಾಪಾಡಪ್ಪ ಅಂತ ಪ್ರಾರ್ಥಿಸ್ತಿದ್ರೆ, ನೀನು ಒಳ್ಳೆಯ ದೇವರು, ಅದ್ಭುತ ಮಾಡುವಂಥ ದೇವರಾಗಿದ್ದರಪ್ಪ, ನಿಮಗೆ ಸ್ತೋತ್ರ. ಕರುಣಾಮಯನೇ, ಈ ಚಿಕ್ಕ ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತ ಹೆಸರಲ್ಲಿ ಬೇಡ್ತೇನೆ ಜೀವ ತಂದೆ, ಆಮೇನ್, ಆಮೇನ್. Hallelujah, Praise the lord. ಪ್ರೀತಿ ಮಕ್ಕಳೇ, ಈ ದಿನ ಒಂದು ಒಳ್ಳೆ ಟಾಪಿಕ್ ಹೇಳಕ್ಕೆ ಇಷ್ಟವನ್ನಾಗಿದೆ. ಏನಂದ್ರೆ ನಂಬಿಕೆಯ ಉಪಯೋಗ ಹಾಗೂ ಆದೇಶ ಎಂಬುದಾಗಿ. ಹೌದು ಮಕ್ಕಳೇ, ನಮ್ಮ ಜೀವಿತದಲ್ಲಿ ನಾವು ಯಾವ ರೀತಿಯಲ್ಲಿ ನಂಬಿಕೆ ಉಳ್ಳವರಾಗಿ ಪ್ರಾರ್ಥನೆಯಲ್ಲಿ ಕಲಿತಾ ಇದ್ದೇವೆ ಎಂದು ಬಹಳ ಮುಖ್ಯವಾಗಿದೆ. ಇದಕ್ಕೆ ಆಧಾರವಾಗಿ ನೋಡೋದಾದ್ರೆ ಅರಣ್ಯಕಾಂಡ 20ನೇ ಅಧ್ಯಾಯ, ಅರಣ್ಯಕಾಂಡ 20ನೇ ಅಧ್ಯಾಯ 1ರಿಂದ 8ನೇ ವಾಕ್ಯ ನಿಮಗಾಗಿ ಓದ್ತೀನಿ. ದಯಮಾಡಿ ನಿಮ್ಮಲ್ಲಿ ಸತ್ಯವೇದವಿದ್ರೆ ತೆಗೆದು ಧ್ಯಾನಿಸಬೇಕೆಂಬುದಾಗಿ ಕೇಳ್ಕೊಳ್ತೇನೆ. ಅಲ್ಲಿ ಹೀಗೆ ಬರ್ತಾರೆ, ಏನಂದ್ರೆ ನೋಡಿ, ಕಾದೇಶ್ನಲ್ಲಿ ಮಿರ್ಯಾಮಳು ಸತ್ತದು, ಅಲ್ಲಿ ಯೆಹೋವನು ಬಂಡೆಯೊಳಗಿಂದ ಇಸ್ರಾಯೇಲರಿಗೋಸ್ಕರ ನೀರು ಬರಮಾಡಿದ್ದು. ಒಮ್ಮೆ ಮೊದಲನೆಯ ತಿಂಗಳಲ್ಲಿ ಇಸ್ರಾಯೇಲರ ಸರ್ವ ಸಮೂಹದವರು ಚೀಯೋನ್ ಎಂಬ ಅರಣ್ಯಕ್ಕೆ ಬಂದು ಕಾದೇಶ್ನಲ್ಲಿ ಇಳಿದುಕೊಂಡರು. ಅಲ್ಲಿ ಮಿರ್ಯಾಮಳು ತೀರಿ ಹೋದಳು. ಆಕೆಯ ಶವವನ್ನು ಸಮಾಧಿ ಮಾಡಿದರು. ಸಮೂಹದವರಿಗೆ ನೀರು ಇಲ್ಲದ ಕಾರಣ ಅವರು ಮೋಶೆ ಆರೋನರಿಗೆ ವಿರುದ್ಧವಾಗಿ ಕೂಡಿಕೊಂಡು ಮೋಶೆಯ ಸಂಗಡ ವಿವಾದಿಸುವವರಾಗಿ, ನಮ್ಮ ಜನರು ಯೆಹೋವನ ಸನ್ನಿಧಿಯಲ್ಲಿ ಸತ್ತಾಗ ನಾವು ಸತ್ತು ಹೋಗಿದ್ದರೆ ಎಷ್ಟೋ ಮೇಲಾಗಿತ್ತು ಎಂದು ನೀವು ಯೆಹೋವನ ಸಭೆಯವರಾದ ನಮ್ಮನ್ನು ನಮ್ಮ ಪಶುಗಳನ್ನು ಈ ಮರಳುಗಾಡಿಗೆ ಕರ್ಕೊಂಡು ಬಂದು ಯಾಕೆ ಸಾಯುತ್ತೀರಿ? ನಮ್ಮನ್ನು ಐಗುಪ್ತ ದೇಶದಿಂದ ಬರಮಾಡಿ ಈ ಕೆಟ್ಟ ಸ್ಥಳಕ್ಕೆ ಯಾಕೆ ಕರ್ಕೊಂಡು ಬಂದಿರಿ? ಈ ನೆಲದಲ್ಲಿ ಯಾವ ಧಾನ್ಯವೂ ಬೆಳೆಯುವುದಿಲ್ಲ ಮತ್ತು ಅಂಜೂರವೂ ಇಲ್ಲ, ದ್ರಾಕ್ಷಿ ಇಲ್ಲ, ದಾಳಿಂಬೆ ಇಲ್ಲ, ಕುಡಿಯುವುದಕ್ಕೆ ನೀರಾದರೂ ಇಲ್ಲ ಎಂದು ಹೇಳುತ್ತಿದ್ದರು. ಮೋಶೆ ಆರೋನರು ಜನಸಮೂಹದ ಎದುರು ನಿಂತ ದೇವದರ್ಶನದ ಗುಡಾರದ ಬಾಗಿಲಿಗೆ ಹೋಗಿ ಅಡ್ಡ ಬೀಳಲಾಗಿ ಯೆಹೋವನ ತೇಜಸ್ಸು ಅವರಿಗೆ ಕಾಣಿಸಿತು. ಆಗ ಯೆಹೋವನು ಮೋಶೆ, ನೀನು ಕೋಲನ್ನು ಕೈಯೆತ್ತಿ ಹಿಡಿದು ನಿನ್ನ ಅಣ್ಣನಾದ ಆರೋನನ ಜೊತೆಯಲ್ಲಿ ಸಮೂಹದವರನ್ನು ಕೂಡಿಸಿಕೊಂಡು ಅವರ ಎದುರಿನಲ್ಲೇ ಆ ಕಡೆದಾದ ಬಂಡೆಗೆ ನೀರು ಕೊಳ್ಳಬೇಕೆಂದು ಆಜ್ಞಾಪಿಸಿದನು. ಆಮೇನ್, ಹಲ್ಲೆಲೂಯಾ. ಹೌದು ಮಕ್ಕಳೇ, ಇಲ್ಲಿ ಮೋಶೆಯ ದೇವರು ಹೇಳ್ತಾ ಇದ್ದಾರೆ, ಅಲ್ಲಿ ಜನರು ಇಸ್ರಾಯೇಲ್ ಜನರಿಗೆ ಊಟ ಮತ್ತೆ ಯಾವುದು ಇರಲ್ಲ ಎಂಬಂತ ದುಃಖದಲ್ಲಿದ್ರು. ಆದ್ರೂ ದೇವ್ರು ಹೇಳ್ತಾರೆ ಮೋಶೆ ಮೂಲಕ ಅವ್ರಿಗೆ ಅದ್ಭುತ ಮಾಡ್ತಾರೆ ಎಂಬುದನ್ನು ನೋಡ್ತೀವಿ. ಹೋದ್ ಪ್ರತಿ ಮಕ್ಕಳೇ, ಜನ ಗುಡ್ಕೊಳ್ತಿದ್ರು, ಅಯ್ಯೋ ಮೋಶೆ ನಮ್ಮ ಜೀವನದಲ್ಲಿ ನಮಗೆ ಒಳ್ಳೆ ನೀರು ಸಿಕ್ತಿತ್ತು, ಎಲ್ಲ ಸಿಕ್ತಿತ್ತು, ಆದ್ರೆ ನಮ್ಮನ್ನು ಇಲ್ಲಿ ಕರ್ಕೊಂಡ್ ಬರ್ತಾ ಇದೆಯಲ್ಲ ಎಂಬಂತ ಒಂದು ಅವ್ರ ಅಪನಂಬಿಕೆಯಲ್ಲಿ ಜೀವಿಸ್ತಿದ್ರು. ಆದ್ರೂ ದೇವರು ಮೋಶೆ ಹೇಳ್ತಾರೆ, ನೀನ್ ಈ ಬಂಡೆ ಮೇಲೆ ನೀನು ಈ ಕೋಲನ್ನು ಎತ್ತು ಎಂಬುದಾಗಿ ಹೇಳ್ತಿದ್ದಾರೆ. ನೋಡಿ, ನಾವು ಕೆಲವು ಸಮಯದಲ್ಲಿ ನಂಬಿಕೆಯ ಪ್ರಾರ್ಥನೆಯು ನಿಶ್ಚಿತತ್ವದಿಂದ ಕೂಡಿದ್ದು, ಅದು ಆದೇಶದ ಅನಿವಾರ್ಯವಿತ್ತು ಕೂಡಿತು ಮತ್ತು ಕೇವಲ ಸಂಬಂಧಗಳಲ್ಲಿ ಅದು ನೋಡಿ, ಅದು ವೈರಾಗ್ಯದ ತೀರ್ಮಾನದಿಂದ ವೈರಿಯ ಕೋಟೆಯನ್ನು ಚಿತ್ರಗೊಳಿಸಿ ಅದರ ದಾರಿಯನ್ನು ಸಾಗುವುದನ್ನು ನೋಡ್ತೀವಿ. ಹೌದು ಮಕ್ಕಳೇ, ದೇವರು ನಮಗೆ ಒಳ್ಳೆ ದಾರಿನ ನೋಡಿಸ್ತಾರೆ. ಮೊದಲನೇ ನೋಡೋದಾದ್ರೆ ಶಾಂತವಾದ ಮತ್ತು ಸಂಪೂರ್ಣವಾದ ಭರವಸದ ನಂಬಿಕೆ. ಜೋಹನ್ ಎಂಬ ಒಬ್ಬರು ಭಕ್ತರು ಹೇಳ್ತಾರೆ, 1700ರಲ್ಲಿ ಹೇಳ್ತಾರೆ, ಆ ಮಧ್ಯಕಾಲದಲ್ಲಿ ಲೂಥರ್ ದೇವಶಾಸ್ತ್ರಜ್ಞ ಮತ್ತು ವ್ಯಾಖ್ಯಾನಗಾರರಾಗಿದ್ದರು. ಅಂದು ಆಕಸ್ಮಿಕವಾದ ಅನೇಕಾಲಿನ ಮಳೆ ಹೊಲದಲ್ಲಿದ್ದ ಎಂಬುದಾಗಿ. ಹೌದು ಪ್ರತಿ ಮಕ್ಕಳೇ, ಅವಾಗಿನ ಕಾಲದಲ್ಲಿ ಒಳ್ಳೆ ಮಳೆ, ಆನೆಕಲ್ ತರ ಮಳೆ ಇತ್ತಂತೆ. ಅದೇ ತರ ಅವ್ರು ಹೇಳ್ತಿದ್ರು, ಥಾಮಸ್ ಬೆಂಕಿ ನದಿಸುವುದು ಕಾರ್ಯ ನಿರತರಾಗಿದ್ದರು. ಆ ಮಳೆ ಬಂದುವಾಗ ಯಾವುದೇ ಹೊಲ ಎಲ್ಲ ಸಂಪೂರ್ಣ ನಾಶವಾಯಿತು. ಆದ್ರೆ ಅವ್ರ ಬೆಂಕಿ ಹತ್ತುವಾಗ ಅದು ನೀರೆಲ್ಲ ಹಾಕ್ತಿದ್ರು. ಆದ್ರೆ ಅವ್ರು ಪ್ರಾರ್ಥನೆ ಮಾಡ್ತಿದ್ರು, ನಾವೀಗ ತೋಟಕ್ಕೆ ಹೋಗೋಣ ಎಂದರು. ಜೊತೆಯಲ್ಲಿರುವ ಅನೇಕ ಸ್ನೇಹಿತರು ವಿರೋಧಿಸುತ್ತಾ ಬೆಂಕಿಯ ಕುರಿತಾಗಿ ಏನು ಎಂದರು. ಥಾಮಸರ ಪ್ರತ್ಯುತ್ತರ, ನಾಮದು ಕರ್ತನಿಗೆ ಒಪ್ಪಿಸಿದ್ದೀವಲ್ಲ, ನಾವು ಅಲ್ಲಿಗೆ ಹೋದರೆ ನಾವೇನು ಮಾಡಲಾಗುತ್ತೆ ಆತನ ಹೇಳ್ತಿದ್ರು. ದೇವರಿಗೆ ನಾವು ಪ್ರಾರ್ಥಿಸ್ತೇವೆ, ಆದ್ರೆ ದೇವರು ಸಹಾಯ ಮಾಡ್ತಾರೆ ಎಂಬುದಾಗಿ ಅವ್ರು ಹೇಳ್ತಿದ್ರು. ಅದೇ ತರ ನಂಬಿಕೆಯ ಆದೇಶ ನೋಡಿದಾದ್ರೆ ಪ್ರತಿ ಮಕ್ಕಳೇ, ಕೆಲವೊಮ್ಮೆ ಆತ್ಮನು ಜನರನ್ನು ನಂಬಿಕೆಯ ಒಂದು ಮಟ್ಟಿಗೆ ನಡೆಸುತ್ತಾನೆ. ಅದನ್ನು ನಂಬಿಕೆಯ ಆದೇಶ ಎಂದು ಕರೆಯಲಾಗಿದೆ. ಹೌದು ಪ್ರತಿ ಮಕ್ಕಳೇ, ನಮ್ಮ ನಂಬಿಕೆ ದೇವ್ರು ನೋಡ್ತಾರೆ. ನಾವ್ ಯಾವ ರೀತಿಯಲ್ಲಿ ನಂಬಿಕೆಯಿಂದ ಜೀವಿಸ್ತಾ ಇದೀವಿ, ಪ್ರಾರ್ಥನೆಯಲ್ಲಿ ಮಾಡ್ತಾ ಇದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ಇಲ್ಲಿ ದೇವ್ರ ವಾಕ್ಯ ಹೇಳ್ತದೆ ನೋಡಿ, ಅರಣ್ಯ ಕಾಂಡ 20ನೇ ಅಧ್ಯಾಯ 8ನೇ ವಚನ ಹೇಳ್ತದೆ, ದೇವರಲ್ಲಿ ಮೊರೆಯಿಡುತ್ತಾನೆ, ಆದ್ರೆ ಪ್ರತಿ ಉಪದ್ರವು ಮೋಶೆಯ ನಂಬಿಕೆಯ ಕ್ರಿಯೆಯ ವಿಧೇಯತೆಯಿಂದ ಪ್ರಾರಂಭವಾಯಿತು. ಅವನು ಆತನಿಗೆ ಪ್ರಾರ್ಥನೆ ಮಾಡುವ ಅಗತ್ಯವಿರಲಿಲ್ಲ. ಕೆಂಪು ಸಮುದ್ರದ ಬಳಿಯಲ್ಲಿ ದೇವರು ಮೋಶೆಗೆ ಈಗ ಪ್ರಾರ್ಥನೆ ಮಾಡುವುದನ್ನು ನಿಲ್ಲಿಸು ಮತ್ತು ನಂಬಿಕೆಯಿಂದ ಕಾರ್ಯ ಮಾಡು ಮತ್ತು ಕೆಂಪು ಸಮುದ್ರವನ್ನು ದಾಟು ಎಂದು ದೇವರು ಮೋಶೆಗೆ ಹೇಳ್ತಾ ಇದ್ರು. ಹೌದು ಪ್ರಿಯ ಮಕ್ಕಳೇ, ನಿನ್ನ ನಂಬಿಕೆ ಯಾವ ತರ ಇದೆ? ನಿನ್ನ ನಂಬಿಕೆ ಕ್ರಿಯೆಯಲ್ಲಿ ಮಾಡು ಎಂಬುದಾಗಿ ಹೇಳ್ತಿದ್ರು. ಈ ಬಂಡೆಯೊಂದಿಗೆ ಮಾತನಾಡು ಎಂದು ಆಜ್ಞಾಪಿಸಿದನು. ಅವನು ಇನ್ನು ಪ್ರಾರ್ಥಿಸಬೇಕಾಗಿರಲಿಲ್ಲ, ಆದರೆ ನಂಬಿಕೆಯಿಂದ ಆಜ್ಞಾಪಿಸಬೇಕಾಯ್ತು ಎಂಬುದಾಗಿ. ಯೆರಿಕೋ ಪಟ್ಟಣವು ಯೆಹೋಶುವನ ಆಜ್ಞೆಯಿಂದ ಶವವಾಯಿತು ಎಂಬುದಾಗಿ ನೋಡ್ತೀವಿ. ಹೌದು ಪ್ರಿಯ ಮಕ್ಕಳೇ, ಯೆಹೋಶುವನ ಮೂಲಕ ಆ ಯೆಹೋಶುವನು ಕೂಡ ದೇವರಲ್ಲಿ ಭಯಭಕ್ತಿಯುಳ್ಳವರಾಗಿದ್ದರು. ದೇವರಲ್ಲಿ ಯಾವಾಗ್ಲೂ ಪ್ರಾರ್ಥನೆಯಾಗಿ ಆತ ಜೀವಿಸ್ತಾ ಇದ್ದರು ಎಂಬುದಾಗಿ ನೋಡ್ತೀವಿ. ಯೌವನಸ್ಥ ಹುಡುಗ ಮುಂದೆ ನೋಡೋದಾದ್ರೆ ಸೂರ್ಯನಿಗೆ ಅಲ್ಲೇ ನಿಲ್ಲು ಎಂದು ಆಜ್ಞಾಪಿಸಿದ ಎಂಬುದಾಗಿ ಯೆಹೋಶುವ 10ನೇ ಅಧ್ಯಾಯ 12ನೇ ವಚನ ನೋಡ್ತೀವಿ. ಪ್ರಕೃತಿಯು ಅವನಿಗೆ ವಿಧೇಯನಾಯ್ತು. ನೋಡಿ, ಎಲ್ಲಾ ಪ್ರಕೃತಿ ಅವನಿಗೆ ವಿಧೇಯತೆ ಆಯ್ತು. ಮತ್ತೆ ಊಟವನ್ನು ದ್ವಿಗುಣಗೊಳಿಸಲು ಪ್ರಾರ್ಥಿಸಲು ಅವನು ನಂಬಿಕೆಯಿಂದ ಆಜ್ಞಾಪಿಸಿದನಷ್ಟೇ. ಹೌದು ಪ್ರಿಯ ಮಕ್ಕಳೇ, ಯೆಹೋಶುವ ನೋಡಿ ಯಾವ ರೀತಿಯಲ್ಲಿ ನಂಬಿಕೆಯಿಂದ ಪ್ರಾರ್ಥಿಸ್ತಿದ್ದ, ಕ್ರಿಯೆಗಳಿಂದ ನೋಡಿ ಆತನ ಎಲ್ಲ ಪ್ರಕೃತಿ ಆತನಿಗೆ ವಿಧೇಯತೆ ಆಗ್ತಿತ್ತು. ಮತ್ತೆ ಎಲ್ಲ ಸೂರ್ಯ ಅಲ್ಲೇ ನಿಂತರು ಎಂಬುದಾಗಿ ನಿಂತಿತ್ತು ಎಂಬುದಾಗಿ ನೋಡ್ತೀವಿ. ಅದೇ ತರ ಮುಂದೆ ನೋಡಿದಾಗ ಅವನ ನಂಬಿಕೆಯಿಂದ ಆಜ್ಞಾಪಿಸಿದನಷ್ಟೇ. ಎಲಿಯ ಮತ್ತು ಎಲಿಷನು ಯೋರ್ದಾನ್ ಹೊಳೆಯನ್ನು ದಾಟಬೇಕಾದಾಗ ಎಲಿಯನು ನೀರನ್ನು ಹೊಡೆದು ಹಾಗೆ ಎಲಿಷನು ಸಹ ತಾನು ಹಿಂತಿರುಗಲು ಮಾಡಿದನು. ಎಲಿಷನು, ನಾನು ದೇವರ ಮನುಷ್ಯನಾಗಿದ್ದರೆ ಆಕಾಶದ ಬೆಂಕಿ ಬೀಳೆ ಎಂದನು. ತಕ್ಷಣವೇ ಬೆಂಕಿ ಬಿತ್ತೆಂಬುದಾಗಿ ಎರಡನೇ ಅರಸು 1ನೇ ಅಧ್ಯಾಯ 10ನೇ ವಚನ ನೋಡ್ತೇವೆ. ಹೌದು ಪ್ರಿಯ ಮಕ್ಕಳೇ, ಎಲಿಷನ ಪ್ರಾರ್ಥನೆ ನೋಡೋದಾದ್ರೆ ದೇವರಲ್ಲಿ ಆಸಕ್ತಿಯಿಂದ ಪ್ರಾರ್ಥಿಸಿದ ತಕ್ಷಣ ಎಲಿಷನ ಮೂಲಕ ಬೆಂಕಿನ ಇಳಿತಿಸೆಂಬುದಾಗಿ ನೋಡ್ತೀವಿ. ಮಳೆ ಬಾರಬಾರದು ಎಂಬುದಾಗಿ ಪ್ರಾರ್ಥನೆ ಮಾಡಿದ. ಎಲ್ಲಾ ರೀತಿಯಲ್ಲಿ ಎಲಿಷನು ಕೂಡ ಪ್ರಾರ್ಥನೆಯಲ್ಲಿ ನಂಬಿಕೆಯಿಂದ ಜೀವಿಸ್ತಿದ್ದಾರೆ ಎಂಬುದಾಗಿ ನೋಡ್ತೀವಿ. ಹೌದು ಪ್ರೀತಿ ಮಕ್ಕಳೇ, ನಮ್ಮ ದಿನಮಾನಗಳಲ್ಲಿ ನಾವ್ ಯಾವ ರೀತಿಯಲ್ಲಿ ನಂಬಿಕೆಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ಇಲ್ಲಿ ಮೋಶೆ ಅವರ ದೇವರಲ್ಲಿ ನಂಬಿಕೆ ಯಾವ ರೀತಿಯಲ್ಲಿ ಇದೆ ಎಂಬುದಾಗಿ ದೇವ ವಾಕ್ಯ ಎಚ್ಚರಿಸ್ತೇವೆ. ಯೇಸು ಕೈ ಎತ್ತಿ ಕೈ ಬತ್ತಿ ಹೋದ ಮನುಷ್ಯನಿಗೆ ಮಾತನಾಡಿ ನಂಬಿಕೆಯಿಂದ ನಿನ್ನ ಕೈ ಚಾಚು ಎಂದು ಆಜ್ಞಾಪಿಸಿದಾಗ ಅವನಿಗೆ ಕೂಡಲೇ ಗುಣವಾಯಿತು. ಮತ್ತಾಯನು ಬರೆದ ಸುವಾರ್ತೆ 12ನೇ ಅಧ್ಯಾಯ 13ನೇ ವಚನ ನೋಡ್ತೇವೆ. ಹೌದು ಮಕ್ಕಳೇ, ಆತನಿಗೆ ಕೈ ಅಲ್ಲಾಡ್ಸಕ್ಕಾಗ್ತಿದ್ದಿಲ್ಲ, ಕೈ ಎತ್ತಕ್ಕೆ ಆಗ್ತಿದ್ದಿಲ್ಲ. ಆದ್ರೆ ದೇವರು ಹೇಳ್ತಾರೆ, ನಿನ್ನ ನಂಬಿಕೆಯಿಂದ ಈ ಕೈ ಎತ್ತು, ನಿನಗೆ ಗುಣವಾಯ್ತು ಎಂಬುದಾಗಿ ನೋಡ್ತೀವಿ. ಹೌದು ಪ್ರಿಯ ಮಕ್ಕಳೇ, ನಮ್ಮ ನಂಬಿಕೆ ಕ್ರಿಯೆಯಲ್ಲಿ ಇರಬೇಕು ಎಂಬುದಾಗಿ ಯೇಸು ಲಾಜರನೇ ಹೊರಗೆ ಬಾ ಎಂದು ಆಜ್ಞಾಪಿಸಲು ಯೋಹಾನ 11:43 ವಚನ ನೋಡ್ತೀವಿ. ಹೌದು ಪ್ರಿಯ ಮಕ್ಕಳೇ, ಲಾಜರನ್ನು ಸತ್ತೋಗಿದ. ಆದ್ರೆ ಮಾರ್ತ ಮರಿಯಳು ಹೇಳ್ತಾರೆ, ಯೇಸು ಸ್ವಾಮಿ ನಮ್ಮ ತಮ್ಮ ಸತ್ತೋಗಿದ್ದಾನೆ, ನೀನಿದ್ರೆ ನಮ್ಮ ತಮ್ಮ ಸತ್ತೋಗ್ತಿದ್ದಿಲ್ಲ ಎಂಬುದಾಗಿ. ಆದ್ರೆ ಮಾರ್ತಲ ಅಪನಂಬಿಕೆಯಿಂದ ಜೀವಿಸ್ತಿದ್ದಳು. ಆದ್ರೆ ದೇವರು ಹೇಳ್ತಾರೆ, ನೀನ್ ಭಯಪಡ್ಬೇಡ, ನಿಮ್ಮ ತಮ್ಮ ಬದುಕಿದ್ದಾನೆ ಎಂಬುದಾಗಿ ದೇವರು ಹೇಳ್ತಿದ್ದಾರೆ. ಹೊರಗೆ ಬಾ, ಸತ್ತು ಹೋಗಿದ್ದವನು ಎದ್ದು ಹೊರಗೆ ಬಂದನು. ಯೇಸು ಜನರನ್ನು ಸ್ವಸ್ಥ ಮಾಡಬೇಕಾದಾಗ ವಾಸ್ತವವಾಗಿ ನಂಬಿಕೆಯಿಂದ ಆಜ್ಞಾಪಿಸಿದನು. ಆತನು ತನ್ನ ಶಿಷ್ಯರಿಗೆ, ಸಾಸಿವೆ ಕಾಲಷ್ಟು ನಂಬಿಕೆ ಇದ್ದರೆ ನೀವು ಈ ಬೆಟ್ಟಕ್ಕೆ ಇಳಿದ ಅಲ್ಲಿಗೆ ಹೋಗು ಎಂದು ಹೇಳಿದರೂ ಸಹ ಅದು ಹೋಗುವುದು. ಮತ್ತಾಯನು ಬರೆದ ಸುವಾರ್ತೆ 17:21 20ನೇ ಅಧ್ಯಾಯ 21ನೇ ವಚನ ಹೇಳ್ತದೆ. ಹೌದು ಪ್ರತಿ ಮಕ್ಕಳೇ, ದೇವರಲ್ಲಿ ನಾವು ನಂಬಿಕೆ ಇಡಬೇಕು. ಶಿಷ್ಯರಿಗೆ ಆ ದೇವ್ರ ಹತ್ರ ಇದ್ರು, ಆದ್ರೂ ಕೂಡ ಅವ್ರ ನಂಬಿಕೆಯಿಂದ ದೇವರೇ ನಮಗೆ ಇನ್ನೂ ನಂಬಿಕೆ ಕಳಿಸಿ ಅಂತ ಹೇಳ್ತಿದ್ರು. ಅದೇ ತರ ಸಾಸಿವೆ ಕಾಲಷ್ಟು ನಾವು ನಂಬಿಕೆ ಇಡಬೇಕು ಪ್ರಿಯ ಮಕ್ಕಳೇ. ಈ ಸಾಸಿವೆ ಕಾಲ ಎಷ್ಟು ಇರುತ್ತೆ, ಅದು ಬಂಡೆ ಅಲ್ಲಿಂದ ಬೀಳು ಅಂದ್ರೆ ಬೀಳುತ್ತೆ ಅಂತ ದೇವ್ರು ಹೇಳ್ತಿದ್ದಾರೆ. ಹೌದು ಪ್ರಿಯ ಮಕ್ಕಳೇ, ಈ ದಿನಗಳಲ್ಲಿ ನಾವು ನಂಬಿಕೆಯಿಂದ ಪ್ರಾರ್ಥಿಸ್ಬೇಕು. ನಮ್ಮ ನಂಬಿಕೆಯಿಂದ ಆದೇಶ ಹೇಗಿದೆ, ನಾವು ದೇವರ ಜೊತೆ ಯಾವ ರೀತಿಯಲ್ಲಿ ನಂಬಿಕೆಯಿಂದ ಕ್ರಿಯೆಗಳಿಂದ ಜೀವಿಸ್ತಾ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ಅದೇ ತರ ದೇವ್ರ ವಾಕ್ಯ ಹೇಳ್ತದೆ, ಪೇತ್ರನು ನಂಬಿಕೆ ಕ್ರಿಯೆಯನ್ನು ಮತ್ತು ನಂಬಿಕೆಯ ಆಜ್ಞೆಯನ್ನು ಕುಂಟನಂತ ಭಿಕ್ಷುಕನ ಘಟನೆಯಲ್ಲಿ ಒಂದುಗೂಡಿಸಿದ್ದನು. ಆಮೇನ್. ಹೌದು ಪ್ರಿಯ ಮಕ್ಕಳೇ, ಒಂದು ದೇವಾಲಯದಲ್ಲಿ ಅಲ್ಲಿ ಕುಳಿತುಕೊತಾನೆ ಭಿಕ್ಷಕ. ಎಷ್ಟೋ ವರ್ಷ, 30 ವರ್ಷದಿಂದ ಆತ ಭಿಕ್ಷೆ ಬೇಡ್ತಾ ಇದ್ದಾನೆ. ಆದ್ರೂ ಕೂಡ ಅವ್ರಿಗೆ ಯಾರು ಸಹಾಯ ಮಾಡೋರು ಬರ್ಲಿಲ್ಲ. ಆದ್ರೂ ದೇವ್ರೇ ನನಗೆ ಯಾರಪ್ಪ ಸಹಾಯ ಮಾಡ್ತಾರೆ ಎಂಬುದಾಗಿ. ಆದ್ರೆ ಪೇತ್ರ ಹೋಗ್ತಾನೆ. ಪೇತ್ರ ಹೇಳ್ತಾನೆ, ನನ್ನ ಹತ್ರ ಏನಿಲ್ಲಪ್ಪ, ನನ್ನ ಹತ್ರ ದುಡ್ಡಿಲ್ಲ, ನಾನು ಸಾಧಾರಣ ಮನುಷ್ಯ ಎಂಬುದಾಗಿ ಪೇತ್ರ ಹೇಳ್ತಾರೆ. ಆದ್ರೆ ನನ್ನಲ್ಲಿ ಒಂದು ಶಕ್ತಿ ಇತ್ತು, ಏನಂದ್ರೆ ನನ್ನ ನಂಬಿಕೆ, ನಮ್ಮ ನಂಬಿಕೆಯಲ್ಲಿ ದೇವರಲ್ಲಿ ನಂಬಿಕೆ ಇಡು, ದೇವರು ಖಂಡಿತವಾಗಿ ನಿನ್ನ ನಡೆಸ್ತಾರೆ ಎಂಬುದಾಗಿ ಆತನ ಕೈ ಹಿಡಿದು ನಜರೇತಿನ ಯೇಸುವೇ ಈತನ ಗುಣ ಕಾಲಲ್ಲಿ ಗುಣ ಕೊಡು ಎಂಬುದಾಗಿ ಹೇಳ್ತಾರೆ. ಅಲ್ಲಿ ನೋಡುತ್ತೇವೆ, ಅಪೊಸ್ತಲ 3ನೇ ಅಧ್ಯಾಯ 6 ಹೇಳ್ತದೆ, ನಜರೇತಿನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಎದ್ದು ನಡೆದಾಡು ಎಂದು ಹೇಳಿ ಅವನ ಬಲಗೈ ಹಿಡಿದು ಎತ್ತಿದ್ದಾನೆ ಎಂಬುದನ್ನು ನೋಡ್ತೀವಿ. ಹೌದು ಪ್ರಿಯ ಮಕ್ಕಳೇ, ಆತನ ಬಲಗೈ ಎತ್ತಿ ಹಿಡಿದರು ತಕ್ಷಣ ಆತ ಆಶ್ಚರ್ಯದಿಂದ ಎದ್ದು ನಡೆದ ಎಂಬುದನ್ನು ನೋಡ್ತೀವಿ. ಇಂಥ ಆಶ್ಚರ್ಯ ಎಲ್ಲೂ ನೋಡಿರ್ಲಿಲ್ಲ ಎಂಬುದಾಗಿ ನಾವು ನೋಡ್ತೀವಿ. ಅದೇ ತರ ಪೇತ್ರನ ಜೀವಿತದಲ್ಲೂ ಕೂಡ ದೇವರಲ್ಲಿ ಅಪನಂಬಿಕೆಯಿಂದ ಜೀವಿಸಿದ್ರು. ಆದರೂ ಪುನಃ ದೇವರು ಆತನಿಗೆ ನಂಬಿಕೆಯಿಂದ ಮಾರ್ಪಡಿಸಿದ್ರು. ದೇವರಲ್ಲಿ ನಂಬಿಕೆಯಿಂದ ಪ್ರಾರ್ಥನೆಯಲ್ಲಿ ಆತ ಬೆಳೀತಾ ಇದ್ದಾರೆ ಎಂಬುದನ್ನು ನೋಡ್ತೀವಿ ಪ್ರತಿ ಮಕ್ಕಳೇ. ಅದೇ ತರ ನೋಡೋದಾದ್ರೆ ಮುಂದೆ ಅವನು ಪ್ರಾರ್ಥನೆ ಮತ್ತು ನಂಬಿಕೆಯ ಆಜ್ಞೆಯನ್ನು ಒಂದು ಕೂಡಿಸಿದನು ಮತ್ತು ಮೊಳಕಾಲೂರಿ ಪ್ರಾರ್ಥನೆ ಮಾಡಿ ಸತ್ತು ಹೋಗಿದ ಶವದ ಕಡೆಗೆ ತಿರುಗಿಕೊಂಡು ತಬಿತಾ ಏಳು ಎನ್ನಲು 9ನೇ ಅಧ್ಯಾಯ 40ನೇ ವಚನ ನೋಡಬಹುದು ಪ್ರತಿ ಮಕ್ಕಳೇ. ಅವಳು ಆ ಕೂಡಲೇ ಜೀವಿತಳಾಗಿ ಎದ್ದು ಕುಳಿತಿದ್ದಳು ಎಂಬುದನ್ನು ನೋಡ್ತೀವಿ. ಹೌದು ಪ್ರತಿ ಮಕ್ಕಳೇ, ಸ್ತ್ರೀ ತಬಿತ ಎಂಬುದಂತ ಅವಳು ಸತ್ತೋಗಿದ್ದಳು. ಆದ್ರೆ ಪೇತ್ರ ಹೋಗಿ, ನೀ ತಕ್ಷಣ ಎದ್ದೇಳು, ದೇವರು ನಿನ್ನನ್ನು ಗುಣಪಡಿಸುತ್ತಾರೆ ಎಂಬುದಾಗಿ. ದುರ್ಬಯಲ್ಲಿ ಪೌಲನು ಭಿಕ್ಷುಕನಾದ ಹುಟ್ಟು ಕುಂಟನು ಹಿಡಿದು ಕಾಲೂರಿ ನೆಟ್ಟಗೆ ನಿಂತ್ಕೋ ಎಂದು ಆಜ್ಞಾಪಿಸಲು ಅವನು ಆ ಕೂಡಲೇ ಸ್ವಸ್ಥನಾದನೆಂಬುದನ್ನು ನೋಡ್ತೇವೆ. ಅಪೊಸ್ತಲ ಕೃತ್ಯಗಳು 14:10ನೇ ವಚನ ನೋಡುವ ಕೃತ್ಯ ಮಕ್ಕಳೇ, ಫಿಲಿಪಿಯರಲ್ಲಿ ಪೌಲನು ಕನಿ ಕೇಳುವ ಮಹಿಳೆಯರ ತಿರುಗಿ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ಆಜ್ಞಾಪಿಸುತ್ತೇನೆ, ಆಕೆಯಿಂದ ಹೊರಗೆ ಬಾ ಎನ್ನಲು ಆ ಕ್ಷಣದಲ್ಲೇ ದುರಾತ್ಮವು ಆಕೆಯನ್ನು ಬಿಟ್ಟು ಹೋಯಿತೆಂಬುದನ್ನು ನೋಡ್ತೀವಿ. ಹೌದು ಪ್ರತಿ ಮಕ್ಕಳಿಗೆ, ಕನಿ ಹೇಳುವವರು ಎಷ್ಟೋ ಜನ ಇದ್ರು, ಅವ್ರಿಗೆ ಎಷ್ಟೋ ದುರಾತ್ಮಗಳು ಹಿಡಿದಿತ್ತೆಂಬುದನ್ನು ನೋಡ್ತೀವಿ. ಅವ್ರಿಗೆ ತಕ್ಷಣ ನೀ ಹೊರಗಡೆ ಬಾ ಎಂಬುದಾಗಿ ಹೇಳುವಾಗ ಪೌಲನು ಪ್ರಾರ್ಥನೆ ಮಾಡಿದ ತಕ್ಷಣ ಅವು ಎಲ್ಲ ಹೊರಗಡೆ ಬಂದಿತ್ತೆಂಬುದಾಗಿ ನಾವು ನೋಡ್ತೀವಿ. ಅಪೊಸ್ತಲ ಕೃತ್ಯಗಳು 16ನೇ ಅಧ್ಯಾಯ 18ನೇ ವಾಕ್ಯದಲ್ಲಿ ನಾವು ನೋಡಬಹುದು. ಅದೇ ತರ ನಂಬಿಕೆಯ ಹೆಜ್ಜೆ ಸತ್ಯವು ಯಾವುದು ಪ್ರತಿ ಮಕ್ಕಳೇ ಬಹು ಪ್ರಾಮುಖ್ಯವಾದದ್ರಿಂದ ಯೇಸು ತನ್ನ ಬೋಧನೆಯಲ್ಲಿ 3 ಸಾರಿ ಅದರ ಬಗ್ಗೆ ಪುನರುಚ್ಚರಿಸುತ್ತಾನೆ. ಹೌದು ಪ್ರತಿ ಮಕ್ಕಳೇ, ಯಾವ ರೀತಿಯಲ್ಲಿ ಪುನರುಚ್ಚರಿಸ್ತದೆ ಅಂತಂದ್ರೆ, ನಾವು ಯಾವ ರೀತಿಯಲ್ಲಿ ನಂಬಿಕೆಯಿಂದ ನಮ್ಮ ಪ್ರಾರ್ಥನೆಯಲ್ಲಿದೆ ಎಂಬುದಾಗಿ ನಾವು ಅಲ್ಲಿ ದೇವ ವಾಕ್ಯ ಎಚ್ಚರಿಸುತ್ತಿದ್ದಾರೆ. ನಾವು ಇನ್ನೊಬ್ಬರಿಗಾಗಿ ನಾವು ನಂಬಿಕೆಯಿಂದ ಪ್ರಾರ್ಥಿಸ್ತಿದ್ದೇವೆ. ಈ ದಿನಗಳಲ್ಲಿ ಎಷ್ಟೋ ಜನ ಅನಾರೋಗ್ಯದಲ್ಲಿದ್ದಾರೆ, ಸಮಸ್ಯೆಯಲ್ಲಿದ್ದಾರೆ. ಆದ್ರೆ ನಾವು ನಂಬಿಕೆಯಿಂದ ನಾವು ಪ್ರಾರ್ಥಿಸ್ತಾ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ಮೋಶೆಗೆ ಹೇಳ್ತಾರೆ ದೇವರು, ನೀನ್ ಕ್ರಿಯೆಯಿಂದ ಮಾಡು, ಈ ಬಂಡೆ ಮೇಲೆ ನಿನ್ನ ಕೋಲನ್ನು ಹಾಕು ಎಂಬುದಾಗಿ ಹೇಳ್ತಿದ್ರು. ಆ ಕೆಂಪು ಸಮುದ್ರನ ಅದ್ಭುತ ಮಾಡ್ತಾ ಇದ್ರು. ಶಿಷ್ಯರ ಇಸ್ರಾಯೇಲ್ ಜನರೆಲ್ಲ ಮೋಶೆ ಬೈತಾ ಇದ್ರು, ಅಯ್ಯೋ ದೇವ್ರೇ ನಮ್ಗೆ ಯಾಕೆ ಈ ತರ ನೀರಿಲ್ಲ, ಅದು ಇಲ್ಲ ಎಂಬುದಾಗಿ ಬೈತಾ ಇದ್ರು. ಆದ್ರೂ ಕೂಡ ಮೋಶೆಗೆ ದೇವರಲ್ಲಿ ನಂಬಿಕೆ ಇತ್ತು ಎಂಬುದಾಗಿ ನೋಡ್ತೀವಿ. ಹೌದು ಮಕ್ಕಳೇ, ನಮ್ಮ ಜೀವಿತದಲ್ಲಿ ನಾವ್ಯಾವ ರೀತಿಯಲ್ಲಿ ನಂಬಿಕೆಯಿಂದ ಜೀವಿಸ್ತಾ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ಇಲ್ಲಿ ಹೇಳ್ತಿದ್ದಾರೆ ನೋಡಿ, ದೆವ್ವವನ್ನು ಓಡಿಸಿ ಆತನು ಶಿಷ್ಯರಿಗೆ, ನಿಮಗೆ ಸತ್ಯವಾಗಿ ಹೇಳ್ತೇನೆ, ಸಾಸಿವೆ ಕಾಲಷ್ಟು ನಂಬಿಕೆ ನಿಮಗೆ ಇದ್ದರೆ ನೀವು ಈ ಬೆಟ್ಟಕ್ಕೆ ಇಳಿಂದ ಅಲ್ಲಿಗೆ ಹೋಗಿ ಅಂದ್ರೆ ಹೋಗುತ್ತೆ. ಹೌದು ಪ್ರತಿ ಮಕ್ಕಳ, ಶಿಷ್ಯರಿಗೆ ಹೇಳ್ತಿದ್ದಾರೆ, ನಿಮಗೆ ನಂಬಿಕೆ ಇರ್ಬೇಕು, ಆ ನಂಬಿಕೆಯಿಂದ ಜೀವಿಸ್ರಿ. ನಂಬಿಕೆ ನಿಮ್ಮಲ್ಲಿ ಸಾಸಿವೆ ಕಾಲಷ್ಟು ನಂಬಿಕೆ ಇದ್ರೆ ಈ ಬೆಟ್ಟ ಕೂಡ ಅಲ್ಲಿಗೆ ಹೋಗುತ್ತೆ ಎಂಬುದಾಗಿ. ಹೌದು ಪ್ರತಿ ಮಕ್ಕಳೇ, ನಮ್ಮ ಜೀವಿತದಲ್ಲಿ, ನಮ್ಮ ವೈಯಕ್ತಿಕದಲ್ಲಿ ಯಾವ ರೀತಿಯಲ್ಲಿ ನಾವು ನಂಬಿಕೆಯಿಂದ ಜೀವಿಸ್ತಾ ಇದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ಇಲ್ಲಿ ಹೇಳ್ತಾರೆ ಮತ್ತೆ ಬರೆದ ಸುವಾರ್ತೆ 16ನೇ ಅಧ್ಯಾಯ 24ನೇ ವಾಕ್ಯದಲ್ಲಿ ಹೇಳ್ತದೆ, ಆಗಿದ್ದಾಗೆ ವಶಪಡಿಸಿಕೊಳ್ಳುವ ಪ್ರಾರ್ಥನೆಯಲ್ಲಿ ನಾವು ನಮ್ಮ ಸಿಂಹಾಸನದ ಸ್ಥಾನದಲ್ಲಿ ಧೈರ್ಯವನ್ನು ತಂದುಕೊಳ್ಳಬೇಕು ಮತ್ತು ಮುಖಾಮುಖಿಯಾಗಿ ಸೈತಾನನ್ನು ನಿಂದಿಸಬೇಕೆಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಹೌದು ಪ್ರಿಯ ಮಕ್ಕಳೇ, ನಮ್ಮ ಜೀವಿತದಲ್ಲಿ ದೇವರೇ ನಿನ್ನಲ್ಲಿ ಇನ್ನೇ ಆಸಕ್ತಿಯಿಂದ, ನಾನು ಆಸಕ್ತಿಯಿಂದ ದೇವರೇ ನಂಬಿಕೆಯಿಂದ ಆದೇಶದಿಂದ ನಾನು ಪ್ರಾರ್ಥನೆ ಮಾಡ್ತೇನೆ. ದೇವರೇ ಇನ್ನೂ ಹೆಚ್ಚಾದ ರೀತಿಯಲ್ಲಿ ಎಷ್ಟೋ ಸೇವಕರು ಯಾವ ರೀತಿಯಲ್ಲಿ ಪ್ರಾರ್ಥನೆಯಲ್ಲಿ ಬೆಳೀತಾ ಇದ್ದಾರೆ ಎಂಬುದನ್ನು ನೋಡ್ತೇವೆ ಪ್ರಿಯ ಮಕ್ಕಳೇ. ಅದೇ ತರ ನಮ್ಮ ದೇವ್ರು ಯಾವಾಗ್ಲೂ ಕೈ ಬಿಡೋರೆಲ್ಲ ಪ್ರಿಯ ಮಕ್ಕಳೇ. ಆತನಲ್ಲಿ ನಾವು ನಂಬಿಕೆಯಿಂದ ದೇವ ಇರ್ಬೇಕು. ನಮ್ಮ ನಂಬಿಕೆಯನ್ನ ನೋಡುವಂತ ದೇವರಾಗಿದ್ದಾನೆ. ಸಾಸಿವೆ ಕಾಲಷ್ಟು ನಂಬಿಕೆ ಇಡ್ರಿ ಅಂತ. ಹೌದು ಪ್ರಿಯ ಮಕ್ಕಳೇ, ನಮ್ಮ ಜೀವಿತದಲ್ಲಿ ಯಾವ ತರಲ್ಲಿ ನಾವು ಯಾವ ರೀತಿಯಲ್ಲಿ ನಂಬಿಕೆಯಿಂದ ಜೀವಿಸ್ತಾ ಇದೀವಿ ಎಂಬುದು ದೇವ್ರ ವಾಕ್ಯ ಹೇಳ್ತದೆ. ನಂಬಿದರೆ ನಾನು ಅಂಜೂರದ ಮರಕ್ಕೆ ಮಾಡಿದಂಥದನ್ನು ನೀವು ಮಾಡುವಿರಿ. ಆಮೇಲೆ ಯೇಸು ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ನೀವು ಸಂಶಯ ಪಡದೆ ನಂಬಿದರೆ ನಾನು ಅಂಜೂರದ ಮರಕ್ಕೆ ಮಾಡಿದದನ್ನು ನೀವು ಮಾಡುವಿರಿ ಎಂಬುದಾಗಿ ಮತ್ತೆ ಬರೆದ ಸುವಾರ್ತೆ 21ನೇ ಅಧ್ಯಾಯ 20ನೇ ವಚನ ಹೇಳ್ತದೆ. ಹೌದು ಪ್ರಿಯ ಮಕ್ಕಳೇ, ದೇವ್ರು ಹೇಳ್ತಾರೆ ಶಿಷ್ಯರಿಗೆ, ಆ ಅಂಜೂರ ಮರ ಯಾವ ತರ ಒಣಗಿತ್ತು, ಆ ದೇವ್ರಿಗೆ ನಾವು ಒಳ್ಳೆ ನಂಬಿಕೆ ಒಳಗಾಗ್ಬೇಕು, ಸಂದೇಹ ಪಡಬಾರ್ದು. ಅಯ್ಯೋ ದೇವ್ರು ಮಾಡ್ತಾರೋ ಇಲ್ಲ ಮಾಡದೇ ಇರ್ತಾರೋ ಎಂಬುದಾಗಿ ನಾವು ಸಂಶಯ ಪಡ್ತೀವಿ. ಆ ತರ ಸಂಶಯ ಪಡದೆ ದೇವರಲ್ಲಿ ಬಲವಾಗಿ ನಾವು ನಂಬಿಕೆಯಿಂದ ಇರಬೇಕೆಂಬುದಾಗಿ ದೇವ್ರ ವಾಕ್ಯ ಹೇಳ್ತದೆ. ಹೌದು ಪ್ರಿಯ ಮಕ್ಕಳೇ, ನಂಬಿಕೆ ಉಪಯೋಗ ಹಾಗೂ ಆದೇಶ ಎಂಬುದಾಗಿ. ಹೌದು ಪ್ರಿಯ ಮಕ್ಕಳೇ, ನಮ್ಮ ಜೀವಿತದಲ್ಲಿ ನಂಬಿಕೆ ಯಾವ ರೀತಿಯಲ್ಲಿ ಉಪಯೋಗ ಆಗ್ತೈತೆ? ನಮ್ಮ ವೈಯಕ್ತಿಕ ಜೀವಿತದಲ್ಲಿ ನಾವೆಲ್ಲ ದಿನ ಪ್ರಾರ್ಥನೆ ಮಾಡ್ತೀವಿ ನಿಜ, ಆದ್ರೂ ಕೂಡ ನಮ್ಮ ಪ್ರಾರ್ಥನೆ ಇನ್ನೂ ಒಳ್ಳೆ ರೀತಿಯಲ್ಲಿ ನಂಬಿಕೆಯಿಂದ ಜೀವಿಸಬೇಕೆಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ನೋಡಿ, ನಿಮಗೆ ಸತ್ಯವಾಗಿ ಹೇಳ್ತೇನೆ, ಸಾಸಿವೆ ಕಾಲಷ್ಟು ನಂಬಿಕೆ ಇಡಬೇಕು. ಈ ಬೆಟ್ಟ ಅಲ್ಲಿಗೆ ಹೋಗಂದ್ರೆ ಹೋಗುತ್ತೆ ಎಂಬುದಾಗಿ. ಅದೇ ತರ ದೇವರ ವಾಕ್ಯ ಹೇಳ್ತದೆ. ಆದರ್ ಥಾಮಸ್ ಎಂಬುದಾಗಿ ಹೇಳ್ತಾರೆ, ಲೋಕದಲ್ಲಿ ಅನೇಕ ಬೆಟ್ಟಗಳು ದೇವರ ಕಾರ್ಯಗಳಲ್ಲಿ ಅಡ್ಡಿಯಾಗಿವೆ. ಅದಕ್ಕೆ ಹೌದು ಪ್ರತಿ ಮಕ್ಕಳೇ, ಈ ಬಂಡೆ ಅಂದರೆ ಅಡ್ಡ ಗೋಡೆ ಆಗಿದೆ. ನಮ್ಮ ಜೀವಿತದಲ್ಲಿ ಕಷ್ಟ, ದುಃಖ, ಸಮಸ್ಯೆ, ವೇದನೆ ಎಷ್ಟೋ ಇದೆ. ಆ ಬಂಡೆ ತೆಗಿಬೇಕಾದ್ರೆ ನಮ್ಮಲ್ಲಿ ನಂಬಿಕೆ ಇಡಬೇಕು. ನಮ್ಮಲ್ಲಿ ದೇವರಲ್ಲಿ ನಾವು ನಂಬಿಕೆ ಇಡಬೇಕು ಎಂಬುದಾಗಿ ಥಾಮಸ್ ಹೇಳ್ತಿದ್ದಾರೆ. ನಮ್ಮ ಜೀವಿತದಲ್ಲಿ ನಂಬಿಕೆ ಇಡಬೇಕೆಂಬುದಾಗಿ. ಕರೆ ಹಾಗೂ ಕಾರ್ಯಗಳು ದೇವರಿಗೆ ಬದಲಾಗಿ ಇರುವುದು, ಆದರೆ ನಾವು ಆತನಿಂದ ಮುಕ್ತರಾಗಿರುವೆವು. ಇಲ್ಲವೇ ನಮ್ಮಲ್ಲಿ ಉದಾಸೀನತೆಯು ಇದ್ದರೆ ಅದನ್ನು ನಾವು ಎದುರಿಸಿ ಬರಬೇಕಾಗಿರುವುದು ದೇವರಿಲ್ಲದೆ ಮನುಷ್ಯನು ಏನು ಅಲ್ಲ. ಆಮೇನ್. ಹೌದು ಮಕ್ಕಳೇ, ನಮ್ಮ ಜೀವಿತದಲ್ಲಿ ದೇವರಿಲ್ಲದೆ ಏನು ಮಾಡಕ್ಕೆ ಸಾಧ್ಯವಿಲ್ಲ. ಪ್ರತಿದಿನ ದೇವರು ನಮ್ಮೊಂದಿಗೆ ಇದ್ದರೆ ನಮಗೆಲ್ಲ ರೀತಿಯಲ್ಲಿ ಜಯ ಸಿಗುತ್ತೆ. ಅಯ್ಯೋ ನಾನೇ ಮಾಡ್ತೇನೆ, ನಾನು ಎಲ್ಲ ಎಂಬುದಾಗಿ ಹೇಳಿದರೆ ಅದು ಆ ದೇವರು ಇರ್ಬೇಕು ಬಿಡುತ್ತೆ ಮಕ್ಕಳೇ. ದೇವರೊಂದಿಗೆ ನಾವು ಇರುವಾಗ ದೇವ್ರು ನಮ್ಗೆ ನಮ್ಮ ದೇವ್ರು ಯಾವಾಗಲೂ ನೋಡುವವರಾಗಿದ್ದಾರೆ. ನನ್ನ ಮಗಳು, ನನ್ನ ಮಗ ಯಾವ ಕಷ್ಟದಲ್ಲಿದ್ದಾನೆ, ಅವ್ರಿಗೆ ಬಿಡುಗಡೆ ಕೊಡ್ಬೇಕೆಂಬುದಾಗಿ ದೇವ್ರ ಹತ್ತಿರ ಬರ್ತಾರೆ. ಆದ್ರೆ ದೇವ್ರ ಹತ್ತಿರ ನಾವು ಯಾವ ರೀತಿಯಲ್ಲಿ ಹೋಗ್ತಾ ಇದ್ದೀವಿ, ಯಾವ ರೀತಿಯಲ್ಲಿ ಆತನಿಗೆ ಹತ್ತಿರ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ ಪ್ರತಿ ಮಕ್ಕಳೇ. ಅದೇ ತರ ಹೇಳ್ತಾರೆ, ಮನುಷ್ಯನಿಲ್ಲದೆ ದೇವರು ಏನು ಮಾಡಲು ಬಯಸುವುದಿಲ್ಲ ಎಂಬುದು ನಿಖರವಾದ ಹೇಳಿಕೆ ಎಂದು ಬರೆದರು. ಹೌದು ಪ್ರತಿ ಮಕ್ಕಳೇ, ದೇವರು ಮನುಷ್ಯನಿಲ್ಲದೆ ದೇವರಿಲ್ಲ, ಮನುಷ್ಯನಿಲ್ಲದೆ ದೇವರು ಏನು ಎಂಬುದಾಗಿ. ಹೌದು ಪ್ರತಿ ಮಕ್ಕಳೇ, ದೇವರು ನಮಗೆ ಯಾವಾಗಲೂ ನೋಡ್ತಾರೆ, ನಮ್ಮ ನಂಬಿಕೆಯನ್ನು ನೋಡ್ತಾರೆ. ಅದೇ ತರ ಹೇಳ್ತಾರೆ, ಈ ಬೋಧನೆ ಸ್ಪರ್ಧೆಯಿಂದಲೇ ಇಂದು ಸ್ಪಷ್ಟವಾಗುತ್ತದೆ ಎಂಬುದಾಗಿ ಮತ್ತಾಯನ ಬರೆದ ಸುವಾರ್ತೆ 11ನೇ ಅಧ್ಯಾಯ 22ನೇ ವಚನದಿಂದ 23 ಹೇಳ್ತದೆ ಎಂದು ಹೊಗೆಲರ್ ತಮ್ಮ ಅನೇಕ ವರ್ಗಗಳ ಸೇವೆ ಎಂಬುದಾಗಿ ವಿಶ್ವಾಸಿಯ ಜೀವಿತದಲ್ಲಿ ಒಂದೇ ಸ್ಥಾನವನ್ನು ನೀಡಲಾಗಿದೆ. ನೀನು ಸಿಂಹಾಸನದಲ್ಲಿರುವಾಗ ಜಯಕ್ಕಾಗಿ ಕಾಯಬೇಕಾದ ಅಗತ್ಯವಿಲ್ಲ. ಕ್ರಿಸ್ತನು ಈಗಾಗಲೇ ಜಯವನ್ನು ಹೊಂದಿದ್ದಾನೆ ಎಂಬುದಾಗಿ. ಹೌದು ಮಕ್ಕಳೇ, ನಮಗಾಗಿ ದೇವರು ಜಯ ಹೊಂದಿದ್ದಾರೆ. ಅದೇ ತರ ಮಾರ್ಕನ ಬರೆದ ಸುವಾರ್ತೆ ಹೇಳ್ತದೆ ನೋಡಿ, 11ನೇ ಅಧ್ಯಾಯ 22ನೇ ವಚನ ಹೇಳ್ತದೆ, ಕ್ರಿಸ್ತನ ಜಯದ ಸದ್ಗುಣದಿಂದ ಕ್ರಿಸ್ತನ ಹೆಸರಿನ ಬಲವನ್ನು ಉಪಯೋಗಿಸಿ ನಿನ್ನ ವೈರಿಯಾದ ಸೈತಾನನ್ನು ಕಟ್ಟಿ ಹಾಕು, ದೇವರಲ್ಲಿ ನಂಬಿಕೆ ಇರಲಿ. ಆಮೇನ್. ಹೌದು ಮಕ್ಕಳೇ, ನಾವು ದೇವರಲ್ಲಿ ನಂಬಿಕೆ ಇರಬೇಕು. ನಮ್ಮದು ಎಂಬುದು ಒಂದು ವಿಧದಲ್ಲಿ ನಂಬಿಕೆಯು ನಮಗೆ ದೇವರಿಂದಲೇ ದೊರಕಿದೆ. ಆದರೆ ನಾವು ಅದರ ಮೇಲೆ ಕಾರ್ಯ ಮಾಡಬೇಕು, ಇಲ್ಲವೇ ಆಜ್ಞಾಪಿಸಬೇಕು. ಯಾಕಂದರೆ ನಿಜವಾದ ನಂಬಿಕೆಯು ಪ್ರಾಥಮಿಕವಾಗಿ ಎಂಬುದಾಗಿ. ಹೌದು ಪ್ರತಿ ಮಕ್ಕಳೇ, ನಮ್ಮ ಜೀವಿತ ಪ್ರಾರ್ಥನೆಯಲ್ಲಿ ಇರಬೇಕು. ದೇವರಲ್ಲಿ ಸೈತಾನ ಎಲ್ಲಾ ಕಾರ್ಯದಲ್ಲಿ ನಮ್ಮನ್ನು ಇದು ಮಾಡ್ತಾರೆ. ಆದ್ರೆ ನಾವು ನಂಬಿಕೆಯಿಂದ ಪ್ರಾರ್ಥನೆ ಮಾಡುವಾಗ ಎಲ್ಲ ಸೈತಾನ ಕಾರ್ಯಗಳು ನ್ಯಾಯಪಡಿಸ್ತಾರೆ, ನಮಗೆ ಜಯ ಕೊಡರಾಗಿದ್ದಾರೆ. ಆ ದೇವರೇ, ನೀನ್ ಜಯ ಹೊಂದಿದಲ್ಲಪ್ಪ, ನಿನ್ನಲ್ಲಿ ನಾನು ನಂಬಿಕೆ ಇಡ್ತೀನಿ, ಸಾಸಿವೆ ಕಾಲಷ್ಟು ನಂಬಿಕೆ ಇಡ್ತೀನಿ ಅಪ್ಪ ದೇವರೇ, ನನ್ನನ್ನು ನಡೆಸು ಅಂತ ಹೇಳುವಾಗ ನಿಶ್ಚಯವಾಗಿ ದೇವರು ಅದ್ಭುತ ಕಾರ್ಯ ಮಾಡ್ತಾರೆ. ಪ್ರತಿದಿನ ಮಕ್ಕಳಿಗೆ ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶೀರ್ವದಿಸಿ ಕಾಪಾಡಲಿ. ಪ್ರತಿಯೊಂದು ಮಕ್ಕಳಿಗೆ ವಿಡಿಯೋ ಇಷ್ಟವಾದ್ರೆ ದಯಮಾಡಿ ಲೈಕ್ ಕೊಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ, ಇತರಿಗೆ ಶೇರ್ ಮಾಡಬೇಕು ಅಂತ ಪ್ರೀತಿಯಿಂದ ಕೇಳ್ಕೊಳ್ತೇನೆ. ಪ್ರಾರ್ಥನೆ ಮಾಡೋಣ. ಕಣ್ಮುಚ್ಚಿಕೊಂಡು ಪ್ರಾರ್ಥನಾ. ಪರಿಶುದ್ಧ ಮಹೋನ್ನತರ ದೇವರೇ, ಈ ಸಮಯ ಕೊಟ್ಟಕ್ಕಾಗಿ ಸ್ತೋತ್ರ. ಈ ಸಾಯಂಕಾಲ ಪ್ರಾರ್ಥನೆ ಮಾಡುವಂತೆ ಕೃಪೆ ಮಾಡಿದೆ. ಹೌದೇಸಪ್ಪ ದೇವರೇ, ನಿನ್ನಲ್ಲಿ ನಂಬಿಕೆ ಉಪಯೋಗ ಹೇಗೆ ಎಂಬುದಾಗಿ ನೋಡುವ ಹಾಗೆ ಅಪ್ಪ ಈ ವಿಡಿಯೋ ಮೂಲಕ ಪ್ರತಿಯೊಬ್ಬರ ಜೊತೆ ಮಾತಾಡಿದೆ ಎಂಬುದಾಗಿ ನಾನು ನಂಬ್ತೇನೆ. ಅಪ್ಪ, ನಿಮ್ಮಲ್ಲಿ ಸಾಸಿವೆ ಕಾಳಷ್ಟು ನಂಬಿಕೆ ಇಟ್ಟರೆ ಈ ಬೆಟ್ಟವು ಕೂಡ ಅಲ್ಲಿ ಹೋಗಂದ್ರೆ ಹೋಗುತ್ತೆ ಎಂಬುದಾಗಿ. ಹೌದೇಸಪ್ಪ, ಅಪ್ಪ ಪೇತ್ರ ಮೂಲಕ ಅದ್ಭುತ ಮಾಡಿಸಿದ್ರಿ ಅಪ್ಪ. ಅಪೊಸ್ತಲ ಅಪ್ಪ ದೇವರೇ, ಪ್ರತಿಯೊಬ್ಬರ ಮೂಲಕ ಮೋಶನ ಜೀವಿತ ಅದ್ಭುತ ಮಾಡಿದ ಹಾಗೆ ಅಪ್ಪ ಪ್ರತಿಯೊಬ್ಬರ ಜೀವಿತದಲ್ಲೂ ಆಶೀರ್ವದಿಸಪ್ಪ. ಅವರು ನಿನ್ನಲ್ಲಿ ನಂಬಿಕೆಯಿಂದ ಜೀವಿಸುವಂತೆ ಮಾಡು. ಸಂಶಯ ಪಡದೆ ದೇವರೇ ನಿನ್ನಲ್ಲಿ ಇನ್ನು ಬಲವಾಗಿ ಆಳವಾಗಿ ನಂಬಿಕೆಯಿಂದ ಜೀವಿಸುವಂತೆ ಪ್ರತಿಯೊಬ್ಬರನ್ನು ಆಶೀರ್ವದಿಸಪ್ಪ ಅಂತ ಪ್ರಾರ್ಥಿಸಿದರೆ, ಕರುಣಾಮಯನೇ, ನಿನ್ನ ಚಿತ್ತ ಪ್ರತಿಯೊಬ್ಬರನ್ನು ಆಶೀರ್ವದಿಸು. ನಿಮ್ಮಲ್ಲಿ ನಂಬಿಕೆಯಿಂದ ಎಲ್ಲ ಸಹ ಪ್ರಾರ್ಥನೆ ಯಾರ್ಯಾರು ಅನಾರೋಗ್ಯದಲ್ಲಿದ್ದರು ಅವರಿಗೆಲ್ಲ ಸಂಪೂರ್ಣವಾಗಿ ಗುಣಪಡಿಸು, ಒಳ್ಳೆ ಆರೋಗ್ಯ ಕೊಡು ಸ್ವಾಮಿ ಅಂತ ಪ್ರಾರ್ಥಿಸಿದ್ರೆ ಎಲ್ಲ ಸೈತಾನ ಕಾರ್ಯಗಳಿಂದ ಯೇಸು ನಾಮದಲ್ಲಿ ಬಿಡುಗಡೆ ಕೊಡು ಅಪ್ಪ. ಪ್ರತಿಯೊಬ್ಬರನ್ನು ಆಶೀರ್ವದಿಸು, ಕಾಪಾಡಪ್ಪ ಅಂತ ಪ್ರಾರ್ಥಿಸಿದ್ರೆ, ಕರುಣಾಮಯನೇ, ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತ ಹೆಸರಲ್ಲಿ ಬೇಡ್ತೇನೆ ಜೀವದ ತಂದೆ, ಆಮೇನ್, ಆಮೇನ್. May God bless you.